ಯಾಕತ್ತಿಲ್ಪ
ಇವತ್ತ ಆಗೋದು ಡೌಟ್ ರೀ ಮಾಲಕ್ರಿ ಇದು.
ಇವತ್ತ ಆಗೋದ್ ಡೌಟ್. ಮತ್ ನಿನ್ನೇನ್ ಹೇಳಿದ್ ಮೂರ್ ದಿನ ಆದ್ ಬಿಟ್ಟು ನಾ ಗಾಡಿ.
ಈಗ ಎಲ್ಲ ಬಿಚ್ಚೇನಿ, ವಾಪಸ್ ಎಲ್ಲೆಲ್ಲಿ ಜೋಡಿಸ್ಬೇಕು ಗೊತ್ತಾಗವಲ್ತ.
ಹ್ಮ್ ಮತ್ ಎಂತ ಮೇಸ್ತ್ರಿ ಮೇಸ್ತ್ರಿ ಹಂಗಾಗಿ
ಯೂಟ್ಯೂಬ್ ನೋಡಿ ಕಲ್ತಾನಪ್ಪ.
ಸಾಲೇನ ಹಿಂದಿಂದ ಕಲ್ತೇನ?
ಒಟ್ಟ ಇವತ್ತ ಇವತ್ತಾಗ್ಲಿಕ್ಕೂ ಏನ್ ವಾರ ಬಿಟ್ರೆ ಇದನ್ನ ಎಲ್ಲಾ ಸುದ್ದಿ ಮಾಡ್ತಾನ, ಒಟ್ಟ ವಿಚಾರ ಮಾಡ್ಬೇಡ.
ಏ ಬ್ಯಾಡ ಬ್ಯಾಡ, ಅದ್ ಹೆಂಗ್ ಹಂಗ ಜೋಡ್ಸ್ಕೊಡು, ನಾ ಬ್ಯಾರೆ ಕಡೆ ಹೋಯ್ತನ.
ಜೋಡಿಸ್ಬೇಕಂದ್ರ ಎಲ್ಲೇ ಜೋಡಿಸ್ಬೇಕು ತಿಳಿಯವಲ್ತ ನನಗ.
ಚಲೋ ನಾ ಒಳ್ಳೆ ಇಲ್ಲಿ ಬಂದು ಕೊಟ್ಟೆ, ಅಲ್ಲಿ ಮೂರ್ ನಾಲ್ಕು ಗ್ಯಾರೇಜ್ ಬಿಟ್ಟು ಚಲೋ ಮಾಡ್ತಾನ.
ಈ ಇಲ್ಲಿ ಮಾಡೋದು ಒಟ್ಟ ತಲೆ ಕೆಡ್ಸ್ಬೇಡ ಸಾವ್ಕಾರ, ಹೆಂಗಾರ ಮಾಡಿ ರಿಪೇರಿ ಮಾಡ್ತಾನ ಇದನ್ನ. ಗಾಡಿ ಅಂತೂ ಎಲ್ಲಾ ಬಿಚ್ಚಿದೀವ, ವಾಪಸ್ ಯಾವ ಜೋಡ ಎಲ್ಲಿ ಹಾಕ್ಬೇಕು ಅನ್ನೋದು ತಿಳಿವಲ್ತ. ಆವರಿ ನೋಡ್ರಿ ಚಾಲೂ ಮಾಡ್ಯಾನ ಅಲ್ಲಿ, ಎಲ್ಲಿ ಜೋಡ ಎಲ್ಲಿದಾವ ಎಲ್ಲೆಲ್ಲಿ ಹಾಕಿ ಕಿಸಿನ ಪಾಟ ಬಿಡ್ನು ಹೇಕೋತ ಹೋಗಲ್ಲ ಕಡೆ ಹೆಂಗೈತಿ. ಹ್ಮ್ ಬಡ ಬಡ ಎಲ್ಲೆಲ್ಲಿ ಹಾಕಿ ಜೋಡಿಸಿ ಬಿಡ ಕಡೆ ಹೋಗ್ಲಿ.
ಶಮ್ಯಾ ಅಲ್ಲಿ ಎರಡ್ ಮೂರ್ ಗ್ಯಾರೇಜ್ ಬಿಟ್ಟಿ ಇಲ್ಲೇ ಕರ್ಕೊಂಡ್ ಬಂದಿ, ಇವ್ರೇ ಮಾಡುವಲ್ಲಗ್ಯಾನ. ಈಚಿ ಕಡೆ ಹುಡುಗರೇ ಚಲೋ ಮಾಡಂಗ ಕಾಂತಾನ, ಅವ್ರೇ ಒಣ ಪಾಣ ತಗೊಂಡ್ ಒಣ ನಟ್ಟ ಬಿಕ್ಕೋತ ಕೂತಾನ. ಅವನು ಮಾರಿ ನೋಡ್ರ ನನಗ ಇವಂತೂ ರಿಪೇರಿ ಮಾಡಂಗ ಕಾಣಂಗಿಲ್ಲ ಕಾಣಂಗಿಲ್ಲ. ಪಟ್ನ ಏನ್ ಮಾಡೋನು, ಬಿಡ್ಸ್ಕೋನು ಅಲ್ಲಿ ಹೋಗುನು, ಶಾರುಖ್ ಮೇಸ್ತ್ರಿ ಕಡೆ ಕೊಡುನು. ನಮ್ ಶಾರುಖ್ ಮೇಸ್ತ್ರಿ ಫಸ್ಟ್ ಕ್ಲಾಸ್ ಮಾಡ್ತಾನ, ಸ್ವಸ್ಥ ಒಳಗ್ ಮಸ್ತ್.
ಹಾ
ಇವ್ ಮಾಡಿದಂದ್ರುನು ಬಿಲ್ ಹೆಚ್ಚ ಮಾಡ ಇವ್ ಬ್ಯಾಡಿಲ್ಲ ಬಿಡ್ಸುನು. ಏ ತಮ್ಮ ಹೆಂಗೈತ್ ಹಂಗ ಜೋಡ್ಸು, ನಾವ್ ಹೋಕ್ಯು. ಏ ತಮ್ಮ ಪಟ್ನ ಜೋಡ್ಸು, ನಾವ್ ಎಲ್ಲಾರ ಹೋಯ್ತು ಬ್ಯಾರೆ ಕಡೆ, ನಿಮ್ ಕೈಲೇನ ಆಗ ನೀಗೂ ಮಾತಾಡ್ಲಿಲ್ಲ ಜೋಡ್ಸು.
ಓ ಹಂಗನ್ ಬೇಡ್ರಿ, ನಮ್ ಮೇಸ್ತ್ರಿ ಅಂತ ಒಟ್ಟ ಇದು ನೋಡಿ ರೋಡ್ ಮೇಲೆ ಉಳಾಲಿ ಸಲಿ ಗಾಳ್ಯಾಗ ಹೊಕ್ಕೈತಿ ಗಾಳ್ಯಾಗ.
ಗಾಳ್ಯಾಗೇನ್ ಹೋಗೈತಿ ಅವ್ ಮೇಸ್ತ್ರಿ ಆದ್ರ ನೀ ಯಾರ?
ಯಾರ ಅವ್ ನಾನ ಕಲ್ಸೇನಿ, ನಾನ ಕಲ್ಸೇನಿ ನೋಡು.
ಆ ಮತ್ ಕಲ್ಸಿ ಅಂದ್ರ ಮಾಡ್ಲ ಪಟ್ನ ಒಣ ಪಕ್ಕಡ ಪಾಣ ತಗೊಂಡ.
ನಾವ ಕೈ ನಾವ್ ಕೈ ಹೆಚ್ಚಿರಿ ಅಂದ್ರ ಬಿಡಂಗಿಲ್ಲ, ಇದನ್ನೆಲ್ಲ ಸುದ್ದ ಮಾಡೇ ಕೊಡ್ತೇವು. ಯಾವ್ದು ಟಿವಿ ಎಸ್ ಐತಿಲ್ಲ ಇದು, ಒಟ್ಟ ಇದನ್ ಮಾಡಿಪಾಯ ಕಾಣಿಸಿ ದೊಡ್ಡ ದೊಡ್ಡ ಗಾಲಿ ದೊಡ್ಡ ಮಾರಿ ಹಾಕಿ ಕೊಡ್ತಾರೆ. ಇದು ಕೊಟ್ಟ ವಿಚಾರ ಮಾಡ್ಬೇಡಿ.
ಏ ನನಗ್ ದೊಡ್ಡ ದೊಡ್ಡ ಗಾಲಿ ದೊಡ್ಡ ಮಾರಿ ಬ್ಯಾಡ, ನನ್ನ ಗಾಡಿ ಹೆಂಗೈತ್ ಹಂಗ ಮಾಡು.
ಸಮಾಧಾನ. ಚಾದು ಕುಡಿತೀರನ?
ಚಾ ಓದ್ ಎಲ್ಲಾರ ಹೋಗಿ ಆ ಕಡೆ.
ಕುಡಿತೀರಿ? ಚಾ ತೊಗೊಂಬರೋಣ ಹೋಗಿ.
ಏ ಚಾ ಬೇಡ, ನನ್ನ ಗಾಡಿ ಮೊದಲ್ ರಿಪೇರಿ ಮಾಡ.
ಶರಬತ್ ಕುಡಿತೇನ?
ಶರ್ಬತ್ತು ಬೇಡ ಬ್ಯಾಡ ಬೇಡ ಬೇಡ.
ಮತ್ತೆ ಕರಿ ಚಾ. ಒಟ್ಟ ಐದ್ ಮಿನಿಟ್ ಕುಂದ್ರಿ, ಒಟ್ಟ ನೋಡಕ್ಕೆ ಇದನ್ನ ಹೆಂಗ ಮಾಡ್ತಾನ ಮಾಡ್ತಾನ.
ನೀ ಪಟ್ನ ಮಾಡ, ನನ್ ಧೂಮ್ಟ್ರಿನೂ ಬೇಡ ಕೆಟ್ಟನು ಬೇಡ, ನನ್ ಗಾಡಿ ಹೆಂಗೈತ್ ಹಂಗ ಮಾಡ.
ಒಟ್ಟ ಸಮಾಧಾನ ಸಮಾಧಾನ. ಚಲೋ ಗಿರಿ ಕೇಳಿದಿ ಮಾರಾಯ. ನೋಡಿ ಏನ್ ಮಾಡ್ತಿ, ಹರಿಯಾಂದ ಒಂದ್ ರೂಪಾಯಿ ವ್ಯಾಪಾರ ಇಲ್ಲ, ಇಂತ ಮುರ್ಗಾ ಗಾಡಿ ಬಿಟ್ಕೊಂಡ್ ಕೂತಾ ಇದೀವು. ಪಟ ಪಟ ಇದನ್ನ ಎಲ್ಲೇ ರೀತಿ ಎಲ್ಲ ಜೋಡಿಸು, ಪಟ ಕೊಂಡು ಕಡೆ ಹೋಗ್ಲಿ ಅವ. ಏನ ಜೋಡ್ಸದ್ನೆಲ್ಲ ಬಡ ಬಡ ತೂತ್ ಬಿದಂಗ ಕಾಣ್ತೈತಿ ಇದಕ್ಕ.
ರಮ್ಯಾ ಮೂರ್ ದಿನ ಆತ್ ಬಿಟ್ಟ ಇನ್ನ ರಿಪೇರಿ ಮಾಡಿಲ್ಲ ಅವ. ಏನ ಏನ್ ಮಾಡತ್ತ ನೋಡುನು, ಯಾವ ಟೆಲೆಲಿ ಹಾಕಕತ್ತಾನ ಏನು ಏನ್ರ ಆಗಿತ್ತ ತಗೋನು, ಅಲ್ಲಿ ಹೋಗಿ ಬ್ಯಾರೆ ಕಡೆ ಮಾಡ್ತಾನು ನೋಡು, ನಿಂದ್ರ ಏನ್ ಮಾಡತ್ತ.
ಏನ್ ಆತಿಲ್ಲೋ? ಅಲ್ಲ ಮೇಸ್ತ್ರಿ ಅದೇವ್ ಏನದೇವ್ ನಿನ್ನ ಅವನ ಸೈಲೆನ್ಸರ್ ಪೈಪ್ ಯಾಕೆ ಮುಚ್ಚಾಕತಿ?
ಮೇಸ್ತ್ರಿ ನಾನು, ನೀನು.
ಏ ನೀ ಅಲ್ಲೂ ಹೊಗಿ ಹೋಗು ಪೈಪ್ ಎದಕ್ ಮುಚ್ಚಾಕತಿ? ಹೊಗಿ ಎಲ್ಲಿಂದ ಹೋಗ್ಬೇಕ?
ಮತ್ತ ಅಲ್ಲಿ ಉಗಿಯಲ್ಲಿ ತೂತು ಬಿದ್ದೈತಿರ ಅಲ್ಲಿ.
ತೂತ್ ಅಲ್ಲೋದ ಸೈಲೆನ್ಸರ್ ಹತ್ತಾರ ಅದಕ್ಕ ತೆಗಿಯದನ.
ನಾ ಮಾಡ್ದಪ್ಪ, ನೀ ಕುಂದ್ರ ಹೋಗಲ್ಲಿ.
ತೆಗಿಯೋ ನಿನ್ನ ಅವ್ನ್ ತೆಗಿ ಪಾಟ್ನ.
ಏ ಕುಂದ್ರ ಹೋಗಲ್ಲಿ, ಮಾಡ್ತಾನು. ಯಾಕೆ ತಿಳಿತಿಲಾತಿ? ಈಗ ಗಾಡಿ ಹೋದ್ ಬಿಡ್ನಿಂದ
ಆ ಕುಡು ತೆಗಿ ಪಾಟ್ನ ತೆಗಿ ತೆಗಿ ಅದ.
ಹೋದ್ ಬಿಡ.
ಆ, ಜೋಡ್ಸದ ಎಲ್ಲಾ ಜೋಡ್ಸ ಮ್ಯಾಗಿನ್.
ಇನ್ನೊಂದ್ ದಿವ್ಸ, ನಾಳೆ ಒಂದ್ ದಿವ್ಸ, ಇನ್ನೊಂದ್ ಎರಡ್ ದಿವ್ಸ ಇಟ್ರು ಹೋಗ್.
ಮೇಸ್ತ್ರಿ ಎರಡ್ ದಿನ ಬಿಟ್ರೆ ಕೊಡ್ತೀನಪ್ಪ. ಇವಾಗ ನಾನ್ ದೋಸ್ತ ಗಾಡಿ ತಗೊಂಡ್ ಹೋಗ್ಕಣ್ಣ ಈಗ.
ನೋಡಪ್ಪ, ನೀ ಸುಮ್ಮ ಹೋದೈತಿ ಕೊಂಡು ಎರಡ್ ದಿವ್ಸ ಕೊಡ್ತಾನ.
ಹಾ
ಬಾಯ್ ಮಾಡಿದೈತಿ ಕೊಂಡು ಒಂದ್ ತಿಂಗಳು ಬಿಟ್ಟ ಕೊಡಮ್ಮ.
ನಾ ಸುಮ್ ಹೋಗ್ಕುನ, ಎರಡ್ ದಿನ ಆದ್ಮೇಲೆ ಕೊಡ್ಲೆ.
ಹಾ, ಎರಡ್ ದಿವ್ಸ ಬಿಟ್ಟು ಬಾ. ಎರಡ್ ದಿವ್ಸಕ್ಕೆ ಒಂದ್ ನಾಲ್ಕು ದಿವ್ಸ ಬಿಟ್ಟ ಬಾ. ಹ್ಮ್, ಹೋಗು.
ಹಾ ನಾಕ್ ದಿನ ಬಿಟ್ಟು ಬರ್ತೀನಿ. ನಾಕ್ ದಿನ ಆಗಾನ ಮಾಡ್ತಾನಂತ ಹೋಗು ನಡಿ ಈಗ ನಮ್ ಕೆಲಸ ಅದಾವು. ನಾಕ್ ದಿನ ಆಗಾನ ಬರುನು.